ಯಾರು ಹೋಗ್ತಾನೆ ಡ್ಯೂಟಿಗೆ ಹೋದ್ರಲ್ಲ, ಇವ್ರು ಯಾರು? ವಾ ತೇಜು, ನೀನಾ? ಓಕೆ, ಚೆನ್ನಾಗಿದ್ದೀರಾ? ವಾ, ಅಡ್ರೆಸ್ ಹೆಂಗೆ ಪತ್ತೆ ಮಾಡ್ಕೊಂಡೆ? ಹ್ಞೂ, ಹೆಂಗೋ ಬಿಡವ, ನೆನ್ಸ್ಕೊಂಡು ಬಂದಿದೀಯಲ್ಲ. ಅಲ್ಲ ಕಣ್ ಮಗ, ನಿಜವಾಗ್ಲೂ ಹೆಂಗೆ ಹೆಂಗೆ ಪತ್ತೆ ಮಾಡಿದೆ ನೀನು? ಅಡ್ರೆಸ್ ಹೆಂಗೆ ಹುಡಿಕೊಂಡೆ? ನಮಗೇನು ಅಡ್ರೆಸ್ ಹೇಳೋರಿಲ್ವಾ? ಹೆಂಗೋ ಪತ್ತೆ ಮಾಡ್ಕೊಂಡೆ. ಹೆಂಗಿದಿರದಕ್ಕೆ ಚೆನ್ನಾಗಿದ್ದೀರಾ? ಹ್ಞೂ ಕಣವ, ಹ್ಞೂ ಕೂತ್ಕೋ. ಅಣ್ಣ ಎಲ್ಲೋಯ್ತು? ನಿಮ್ಮ ಅಣ್ಣ ಕೆಲ್ಸಕ್ಕೆ ಹೋಗೋದೆ ಕಣವ. ಹ್ಞೂ, ಕೂತಿರು, ಕಾಫಿ ಮಾಡ್ಕೊ ಬರ್ತೀನಿ. ಹ್ಞೂ, ಕಾಫಿ ಬೇಡದಕ್ಕೆ ಟೀ ಇಟ್ಕೊಡಿ. ಹ್ಞೂ ಸರಿ ಕಣವ, ತತ್ತೀನಿ, ಕೂತ್ಕೋ. ಹ್ಞೂ ಕುಡಿಯವ, ಕುಡಿ. ಅದಕ್ಕೆ ನೀವು ನೀವು ಕುಡಿಯೋಕ್ಕಿಲ್ವಾ? ನಂಗೆ ಬೇಡಕತ್ತೆ, ನಾನು ಈಗ ತಾನೇ ಕುಡ್ದೆ. ಹ್ಞೂ ಕುಡಿ ನೀನು, ಕುತ್ಕೊಳ್ರದಕ್ಕೆ. ಇನ್ನೇನು ಮಗ? ಹ್ಞೂ, ಅತ್ತೆ ಮಾವ ಚೆನ್ನಾಗಿದ್ದಾರಾ? ಹ್ಞೂ, ಏನು ಚಂದ ಅಮ್ಮನಿಗೆ ಕಣೆ, ಹೊಟ್ಟೆ ನೋವು ಹೊಟ್ಟೆ ನೋವು ಅಂದ್ಕೊಂಡು ಮೊನ್ನೆ ದಿವಸ ಒದ್ದಾಡ್ತಿತ್ತು. ಆಗ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಪ್ಪ ತೋರ್ಸ್ಕೊಬತ್ತು. ಏನಾದ್ರು ಹೊಟ್ಟೆ ನೋವು ಕಮ್ಮಿ ಆಗಲಿಲ್ಲ ಅಂದರೆ ತಿರ್ಗಾ ಬನ್ನಿ, ಸ್ಕ್ಯಾನಿಂಗ್ ಮಾಡಬೇಕು ಅಂತ ಅಂದ್ರಂತೆ ಕಣ ಕಣತ್ಗೆ. ಹ್ಞೂ, ಹಂಗೆ ಕುಂತದೆ. ಅಲ್ಲ ಕಣತ್ಗೆ, ನೀವು ಯಾಕೆ ನೀವು ಹಿಂಗೆ ಈ ಥರ ತೀರ್ಮಾನ ತಗೊಂಡ್ರಿ? ನಿಜವಾಗ್ಲೂ ಏನಿಲ್ಲ, ನಾಲ್ಕು ದಿವಸ ಅಪ್ಪನ ಮನೆ ಇದ್ಬಿಟ್ಟು ಆರಾಮಾಗಿ ಬರ್ಬೋದಾಗಿತ್ತ ನೀವು. ಅದು ಬಿಟ್ಬಿಟ್ಟು ಬೇರೆ ಮನೆ ಮಾಡೋಂಥ ತೀರ್ಮಾನ ಯಾಕೆ ತಗೊಂಡ್ರಿ ನೀವು? ನಿಜವಾಗ್ಲೂ ನೀವು ಇಲ್ದೋದ್ರೆ ಮನೆ ಸಖತ್ ಬೇಜಾರು ಕಣತ್ಗೆ. ನಮಗೆ ಹೆಂಗೆ ಬೇಜಾರಾಯ್ತದೆ ಗೊತ್ತಾ ನಿಜವಾಗ್ಲೂ. ನಾನು ಏನು ಮಾಡೋಣವ? ನಿಮ್ಮ ಅಣ್ಣ ಕೇಳೋರು ಇದ್ರೊಳಗೆ ಇತ್ತಿತ್ತಿಲ್ಲ ಅವತ್ತು. ನಿನಗೆ ಗೊತ್ತಲ್ಲ ಯಾವ್ಯಾವ ಥರ ಮಾತಾಡ್ತು, ಅತ್ತೆ ಮಾವ ಇಬ್ಬರು ಸೇರ್ಕೊಂಡು ಹೆಂಗೆ ಮಾತಾಡಿದ್ರು ಅಂತ. ಅಷ್ಟಕ್ಕೆ ಭಾಳ ಬೇಜಾರು ಮಾಡ್ಕೊಂಡವ್ರು ಅವರು. ಅದಕ್ಕೆ ನಾನೇನೋ ಅಪ್ಪ ನಮ್ಮನ್ನು ಮಾತಾಡಿದ್ದು ಸರಿ ಅಂತ ಅನ್ನಕ್ಕಿಲ್ಲ. ಅಲ್ಲ, ಈಗ ಬಾಡಿಗೆ ಮನೆ ಮಾಡ್ಕೊಂಡು ವನವಾಸ ಹತ್ಬೇಕು ಅಂದರೆ ಎಷ್ಟು ಕಷ್ಟ ಇದೆ ಅದಕ್ಕೆ. ಕಷ್ಟ ತಾನೇ. ಇನ್ನೇನು ಮಾಡ್ಯವ, ಮಾತಾಡಿದ್ದು ನೋಡ್ಬಿಟ್ಟು ಅತ್ತೆ ಮಾವನವೇ ಇವು ಸಖತ್ ಬೇಜಾರಾಗವ್ರೆ. ಅದಕ್ಕೆ ಅತ್ತಗೆ ಹೋಗೋದು ಅನ್ಕೊಂಡು ಕರ್ಕೊ ಬಂದರು. ಇನ್ನು ನಾನು ಇನ್ನೇನು ಮಾಡೋದು ನೀನು ಹೇಳು. ನೀವೇನು ಮಾಡೋಕ್ಕಾಗಿಲ್ಲ, ಅಣ್ಣದು ತಪ್ಪಿಲ್ಲ. ಅದಕ್ಕೆ ಅವತ್ತು ಮಾತಾಡಿದ ಮಾತುಗಳು ಭಾಳ ಇದ್ರಾಗ ಮಾತಾಡಿದ್ರು ಅಪ್ಪನ ಅಮ್ಮನವೇ. ಅದು ನಾನು ಅದನ್ನೇ ನಾನೇನು ಒಪ್ಪಕ್ಕಿಲ್ಲ ಅವ್ರು. ನನ್ನ ಅಪ್ಪ ಅಮ್ಮ ಅಂದ್ಬಿಟ್ಟು ನಾನು ಸರಿ ಅನ್ನಕ್ಕಿಲ್ಲ. ಆದರೂ ನೀವು ಇಲ್ದಾನೆ ಮನೆಯೊಳಗೆ ಬಿಕ್ಕು ಅಂದಂಗೆ ಆಯ್ತದೆ ಕಣದಕ್ಕೆ, ಬೇಜಾರಾಯ್ತದೆ. ಅಯ್ಯೋ ನೋಡೋದ ಬಿಡವ, ನನಗೇನು ಹಿಂಗೆ ಸಪ್ರೇಟ್ ಬಂದಿರಬೇಕು ಅಂತ ಏನು ಆಸೆ ಇಲ್ಲ ಕಣ್ಮಗ. ನಿನ್ನ ನಂಬು ನಂಬು ಬಿಟ್ರು ಬಿಡು, ನಿನಗೇನು ಅನ್ಸೋದು ಅದು ನನಗೆ ಗೊತ್ತಿಲ್ಲ ಮಗ. ದೇವ್ರಣೆಗೂ ನನಗಂತೂ ತುಂಬ ಬೇಜಾರಾಗ್ಬಿಟ್ಟದೆ ಕಣ್ಮಗ. ನನಗೂ ಎಲ್ಲರೂ ಕೂಡ ಚೆನ್ನಾಗಿರ್ಬೇಕು ಅಂತಲೇ ನಾನು ಆಸೆ ಮಾಡಿದ್ದು. ಆದರೆ ಏನು ಮಾಡಿ ಭಾಳ ತಪ್ಪು ತಿಳ್ಕೊಬಿಟ್ರು ನನ್ನ ಬಗ್ಗೆ. ನೀನೇನು ಮಾಡೋಣ ಹೇಳವ ನೀನೇ. ಆಯಿತು, ಅದಕ್ಕೆ ಬೇಜಾರು ಮಾಡ್ಕೋಬೇಡಿ, ಎಲ್ಲ ಸರಿ ಆಯ್ತದೆ, ಸುಮ್ಮನಿರಿ, ತಲೆಗೆಡ್ಸ್ಕೋಬೇಡಿ ಕಣದ್ಕೆ. ಹ್ಞೂ, ಯಾಕೆ ಅತ್ತೆಗೆ ಏನು ಚೆನ್ನಾಗೈತಲ್ಲ, ಏನು ಸರಿಲ್ಲ, ಅದೇನೋ ಗೊತ್ತಿಲ್ಲ. ಇದ್ದಕ್ಕಿದ್ದಂಗೆ ಚಳಿ ಜ್ವರ, ಮೈಕೈ ನೋವು, ಹೊಟ್ಟೆ ನೋವು ಅಂದ್ಕೊಂಡು ಬರೀ ಜ್ವರ ಮೈಕೈ ನೋವು ಅಂತ ಅಂತಿತ್ತು. ಕರ್ಕೊಂಡೋಗಿ ಅಲ್ಲೇ ಕ್ಲಿನಿಕ್ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡು ಅಪ್ಪ ಕರ್ಕೊಬತ್ತು. ಬಂದಾದಮೇಲೆ ಅವತ್ತೇ ತಿರ್ಗಿ ಸಂಜೆ ಹೊತ್ತಿಗೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಒದ್ದಾಡ್ತಿತ್ತು. ಆಮೇಲಿಂದ ಯಾಕೆ ಹಿಂಗಾಯ್ತು ಅಂದ್ಬಿಟ್ಟು ಸಿಟಿ ಕರ್ಕೊಂಡೋಗಿ ತೋರ್ಸ್ಕೊಬತ್ತು. ಅಲ್ಲೋಗಿ ತೋರಿಸಿದ್ಕೆ ಈಗ ಸದ್ಯಕ್ಕೆ ಮಾತ್ರೆ ಕೊಡ್ತೀವಿ, ಗ್ಯಾಸ್ಟ್ರಿಕ್ ಹಂಗಾಗಿರ್ತದೆ ಒಂದ್ಸತಿ ಅಂದ್ಬಿಟ್ಟು ಮಾತ್ರೆ ಕೊಟ್ಟು ಕಳ್ಸಿದ್ರಂತೆ. ಏನಾದ್ರು ಕಮ್ಮಿ ಆಗಿರೋದ್ರೆ ಬಂದು ಸ್ಕ್ಯಾನಿಂಗ್ ಮಾಡಿಸಿ ನೋಡೋದ ಮುಂದಕ್ಕೆ ಅಂತಂದ್ರಂತೆ. ಅದಕ್ಕೆ ಈಗ ಸದ್ಯಕ್ಕೆ ಇರಲಿ ಅಂದ್ಬಿಟ್ಟು ಮಾತ್ರೆ ಗೀತ್ರೆ ತಗೊ ಬಂದವ್ರೆ. ನೋಡೋದ ಬಂದು ಏನು ಕುಡಿತದೆ, ಈಗ ಸುಮಾರು ಪರವಾಗಿಲ್ಲ, ಒಟ್ಟಿಗೆ ಅಷ್ಟೇನು ಇದಿಲ್ಲ. ಹಂಗೂ ಒಂದು ಸ್ವಲ್ಪ ಚುಳ್ಕ ಚುಳ್ಕೊಂಡು ಹೋಯ್ತದೆ ಅಂತದೆ. ಅಯ್ಯೋ ಅಮ್ಮವರು ಸುಮ್ಮನೆ ದುಡ್ಬಿಟ್ರು ಸುಮ್ಮನೆ ರೀ. ಅದಕ್ಕೆ ಪಾಪ ನೀವು ಎಷ್ಟು ಚೆನ್ನಾಗಿ ಹೋಯ್ತಿದ್ರಿ ಮನೆಯೊಳಗೆ, ಅಷ್ಟು ಚೆನ್ನಾಗಿ ಕೆಲಸ ಎಲ್ಲ ಮಾಡ್ಕೊಂಡು. ನನಗಂತೂ ಭಾಳ ಬೇಜಾರಾಗೋಯ್ತು ಕಣದಕ್ಕೆ. ಅದಕ್ಕೆ ಸುಮ್ಮನೆ ಗೋಳನ್ನು ಹೊಡ್ಕೊಂಡಿರೋದಕ್ಕೆ ತಗೆ ಒಂಥರ ಮನೇಲಿ ಬಿಕೋ ಅನ್ನಂಗೆ ಆಗೋದು. ಅದಕ್ಕೆ ಅಪ್ಪನಿಗೆ ಹೇಳ್ಬಿಟ್ಟು ಕಾಲೇಜ್ಗೆ ಸೇರ್ಸಪ್ಪ ಅಂದ್ಬಿಟ್ಟು ಸೇರ್ಸಿಸ್ಕೊಂಡೆ. ಅಯ್ಯೋ ಈಗಲೇನು ಮದುವೆ ಫಿಕ್ಸ್ ಆದ್ಮೇಲೆ ಬೇಕಾದ್ರೆ ಬಿಟ್ಬಿಡುವೆ, ಅಲ್ಲಿ ಗಂಟೆ ಬಿಡಬೇಡ, ಸುಮ್ಮನೆ ಓದು ನೀನು.
ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು, ಆರಾಮಾಗಿ ಓದವ. ಹ್ಞೂ ಸರಿ ಅದಕ್ಕೆ ಆಯಿತು, ಹೋಯ್ತೀನಿ ನಾನು. ಇರು, ಅಣ್ಣ ಬರೋ ಹೊತ್ತಾಯ್ತು ನೋಡದ ಬಂಗಿಂದದು. ಹೋಗುವಂತೆ ಮಾತಾಡ್ಸ್ಕೊಂಡು ಹೋಗುವ. ಇರು, ಅಡುಗೆ ಮಾಡಿ ಬಾ, ಊಟ ಮಾಡು. ಇಲ್ಲ ಅದಕ್ಕೆ ಬಾಕ್ಸ್ ತಂದಿದ್ದೆ, ತಿಂದೆ ಕತೆ ಬಿಡಿ. ಒಂದು ಸ್ವಲ್ಪ ತಿನ್ಬೇಕು ತಿನ್ಬವ ಬರು. ಇಲ್ಲಿ ಬರ್ಬೇಕಾದ್ರೆ ಊಟ ಮಾಡ್ಕೊ ಬಂದಾರ ನೀನು? ಅಯ್ಯೋ, ಇನ್ನೂ ಊಟ ತಗೊಂಡೋಗಿಲ್ಲ ಅಂದ್ರೆ ಯಾಕೆ ತಗೊಂಡೋಗಿಲ್ಲ ಅಂತ ಅನುಮಾನ ಬರೋಕಿಲ್ಲ ಅಮ್ಮನಿಗೆ. ಅದಕ್ಕೆ ತಗೊಬಂದ್ನಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ತಿಂತಿದ್ರು, ಹೊಟ್ಟೆ ಸಿತ್ತಿತ್ತು ಅಂದ್ಬಿಟ್ಟು ನಾನು ತಿಂದೆ ಬಿಡಿ. ಇನ್ನೊಂದಿನ ಬರ್ತೀನಿ, ಇಲ್ಲೇ ಊಟ ಮಾಡ್ತೀನಂತೆ. ಸರಿ, ಹಂಗೆ ಹತ್ರ ಅಲ್ವಾ, ಬಾ. ಹಾಂ, ಮಧ್ಯಾಹ್ನ ಊಟ ತರದ್ರು ಆಯ್ತದೆ. ಬಂದು ಇಲ್ಲೇ ಊಟ ಮಾಡ್ಕೊಂಡು ಹೋಗು, ಬಿಸಿ ಬಿಸಿ ಮಾಡಿರ್ತೀನಿ. ಅದೇ ಅಮ್ಮನಿಗೂ ಅಪ್ಪನಿಗೂ ಅನುಮಾನ ಬಂದರೆ ಅದೇ ಒಂದು ಇದು ಮಾಡ್ಕೋತಾರೆ ಅಂತ ಅಷ್ಟೇ, ಇನ್ನೇನು ಇಲ್ಲ. ಹ್ಞೂ ಸರಿ ಇರು, ಆ ಅಣ್ಣ ಫೋನ್ ಮಾಡ್ತೀನಿ ಮನೆಗೆ. ಹಲೋ.
ಹಲೋ, ಹೇಳು.
ತೇಜು ತೇಜು ಬಂದಳಕನ್ರಿ.
ಹ್ಞೂ, ಏನವ, ಏನು ನೆನ್ಸ್ಕೊ ಬಂದ್ಬಿಟ್ಟಿದ್ದಾಳ? ಕೊಡು ಫೋನ.
ಹ್ಞೂ ಕೊಡ್ತೀನಿ. ಏನಣ್ಣ, ಏನು ಮರ್ತ್ಬಿಟ್ಟ ತಂಗಿಯ?
ಓ, ನಾವೇನವ, ನೀವು ತಾನೇ ಮರ್ತಿರೋರು, ನೀವು ತಾನೇ ಮರ್ತಿರೋದು, ನಾನು ಮರ್ತಿದ್ದಾನ?
ಹ್ಞೂ, ನೀನೇ ಹುಡಿಕ ಬಂದಿರೋದಲ್ವ ಈಗ? ನಾನು ಬಂದಿದ್ದ, ನೀನು ಬಂದಿದ್ದೀಯೋ ಹುಡಿಕೊಂಡು? ನಮ್ಮ ಅಣ್ಣನ ಹೊತ್ಕೊಂಡು ನೋಡಬೇಕು ಅಂತ ನಾನು ಬಂದಿರೋದು, ನೀನೆಲ್ಲ ಬಂದಿರೋದು.
ಏನೋ ಬಂದ್ಬಿಟ್ಟಿದ್ದು, ಏನು ಸಮಾಚಾರ?
ನೋಡಂಗಾಯ್ತು, ನೆನ್ನೆಯಿಂದ ಕಾಲೇಜಿಗೆ ಬರ್ತಿದ್ನಲ್ಲ, ನೋಡಂಗಾಯ್ತು ನಿನ್ನ, ಅದಕ್ಕೆ ಬಂದೆ. ಎಲ್ಲಿದೆಯಾ, ಬತ್ತಿ ಮನೆಗೆ?
ಹಾಂ, ಬರ್ತೀನಿ ಇರು, ಇನ್ನೊಂದು ಹತ್ತು ನಿಮಿಷ.
ಸರಿ ಬಾ ಮತ್ತೆ, ಇಲ್ಲೇ ವೇಟ್ ಮಾಡ್ತಿರ್ತೀನಿ, ಹೋಗ್ಬೇಕು ನಾನು ಬೇಗ.
ಇರು, ಹೋಗಿವಂತೆ.
ಇಲ್ಲ, ಅಪ್ಪ ಅಮ್ಮನ್ಕೋತಾರೆ, ಸುಮ್ಮನೆ ಅದನ್ನೇ ಒಂದು ದೊಡ್ಡದು ಮಾಡ್ತಾರೆ, ಬೇಡ ಬಾ ಸುಮ್ಮನೆ ಯಾಕೆ.
ಅಯ್ಯೋ, ಗೊತ್ತಾಗ್ಲಿ ಬಿಡು, ಅದಕ್ಕೇನೋ ಏನಿದ್ರಕ ಗೊತ್ತಾದ್ರು ಗೊತ್ತಾಯ್ತದಪ್ಪ, ಏನು ಮಾಡ್ಕೊಂಡರು.
ಅಯ್ಯೋ ಬೇಡ ಬಿಡೋಣ, ಅದೇ ಹಾಕ್ಬೇಕು ಸುಮ್ಮನೆ. ಅವರು ಸುಮ್ಮನೆ ಇಲ್ದೋದ್ರೆ ಇದು ಮಾಡ್ಕೋತಾರೆ, ಅದೇ ಹಾಕ್ಬೇಕು ಬಿಡು. ಈಗಲೇ ಗೊತ್ತಾಗೋದು ಬೇಡ, ನಾನು ಬರೋದು ಗಿರೋದು ಮಾಡಿದ್ರೆ ಆಮೇಲೆ ಕಾಲೇಜ್ಗೂ ಕಳಿಸ್ದಂಗೆ ಆಗ್ಬಿಟ್ಟದು, ಇಲ್ಲಿ ಹೋಯ್ತಾರೆ ಅಂದ್ಬಿಟ್ಟು.
ಇನ್ನೇನು, ನಿಮ್ಮ ಅಪ್ಪ ಅಮ್ಮ ಚೆನ್ನಾಗಿದ್ದಾರಾ? ಇನ್ನೇನು ಚೆನ್ನಾಗಿದ್ದೇ ಇರ್ತಾರೆ ಬಿಡು. ಅದರಲ್ಲೇನು, ನಾವು ಇದ್ದಕ್ಕೆ ಅವ್ರಿಗೆ ಪ್ರಾಬ್ಲಮ್ ಆಗಿತ್ತು, ಈಗ ನಾವು ಇಲ್ಲಿವಿ, ಅವ್ರು ಆರಾಮಾಗಿದ್ದಾರೆ.
ಅಂತ ಆರಾಮಾಗಿದ್ದಾರೆ, ಅಮ್ಮಂಗೂ ಸರಿಲ್ಲ, ಹೊಟ್ಟೆ ನೋವು ಹೊಟ್ಟೆ ನೋವು ಅಂತದೆ.
ಹಾಸ್ಪಿಟ್ಲ್ ತೋರಿಸ್ಕೊಳ್ಳೋರು ಅಲ್ಲ ಕಂಪ್ಯೂಟಿ, ನೀನೇ ಹೇಳು, ನೀನೇ ಚಿಕ್ಕೋಳಲ್ಲ, ನಿನಗೂ ತಿಳುವಳಿಕೆ ಅನ್ನೋದು ಅದೇ ತಾನೇ, ನಿನಗೂ ಗೊತ್ತಾಯ್ತು ತಾನೇ. ನಮ್ದು ಏನಾರು ತಪ್ಪಿತ್ತವ ಹೇಳು ನೀನೇ. ತಪ್ಪಿದ್ರೆ ಬೇಕಾದ್ರೆ ಡೈರೆಕ್ಟಾಗಿ ಬೈಯಿ, ನನ್ನ ತಂಗಿ ಬೋದ್ಲು ಅಂತ ನಾನು ಬೇಜಾರು ಮಾಡ್ಕೊಳಕ್ಕಿಲ್ಲ. ಹೇಳು ನೀನೇ, ಎಷ್ಟು ಬೇಜಾರಾಕಿಲ್ಲ ನಮಗೆ.
ಅಣ್ಣ, ನಿನ್ನ ಬಗ್ಗೆ ಏನು ಅಂತ ನನಗೆ ಗೊತ್ತಿಲ್ವಾ? ಏನಂಗೆ ಹಂಗೆ ಇದನ್ನ ಮಿಸ್ ಸುಮ್ಮನೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ರು ಏನು ಅಣ್ಣ? ನಿಜವಾಗ್ಲೂ ಮನೆಯೊಳಗೆ ಇರೋಕೆ ಆಯ್ತಿಲ್ಲ ಕಣಣ್ಣ ನನಗೆ. ನೀವು ನೋಡಿದ್ರೆ ಹಿಂಗೆ ಮನೆ ಮಾಡ್ಕೊಂಡು ಕೂತಿದ್ದೀರಲ್ಲ, ಏನೋ ಆಯಿತು ಹೋಯ್ತು, ಸುಮ್ಮನೆ ಇರಬೇಕಲ್ವ ಹೊಸ ದಿವಸ. ಅಲ್ಲೇ ಇರೀವ್ರಿ ಅತ್ತೆರ ಮನೇಲಿ. ಹೊಸ ದಿವಸ ಎಲ್ಲ ಆದ್ಮೇಲೆ ಅವ್ರು ಕರೆಗೆ ಬಂದ ಮೇಲೆ ಬರ್ಬೋದಾಗಿತ್ತಾನೆ.
ಮಗ, ಅವ್ರ ಮಾತುಗಳು ಹಂಗೆ ಮನ್ಸಿಗೆ ನೋವಾಯ್ತವೆ. ಅವ್ರು ಬೈಲಿ ಬೊಯ್ಯೋ ಆ ಮಾತುಗಳೇ ಬೇರೆ. ಈಗ ನಿಮ್ಮ ಅತ್ತಿಗೆ ತಪ್ಪಿತಾ? ಅವತ್ತು ಕರ್ಕೊಂಡು ಹೋಗಿದ್ದು ನಾನು, ಅವ್ರ ಅಪ್ಪ ಫೋನ್ ಮಾಡ್ತು ಅಂದ್ಬಿಟ್ಟು ಅಷ್ಟೊಂದು ಹಿಂಸೆ ಮಾಡ್ತಾರೆ ಅಂದ್ಬಿಟ್ಟು ಬಾ ಹೋಗೋದಂತ ಕರೆದೆ. ಅವಳು ಬರೋಕಿಲ್ಲ ಬರೋಕಿಲ್ಲ ಅಂದ್ರೂ ಅವ್ನು ನಾನೇ ಹಿಂಸೆ ಮಾಡ್ಕೊಂಡು ಕರ್ಕೊ ಹೋದೆ. ಬಂದಮೇಲೆ ಅವಳು ಕೇಳಿದ್ಲು ತಾನೇ, ಓ ನೀನು ಇಷ್ಟ ಬಂದು ನೀನು ಮಾಡು ಅನ್ಬೋದಾಗಿತ್ತಾನೆ, ಬಾಯಿಗೆ ಬಂದಾಗ ಮಾತಾಡೋಂಥದ್ದು ಏನಿದ್ದದು? ಈಗ ಕಂಡವ್ರ ಮನೆ ಹೆಣ್ಮಕ್ಳು ತಂದ್ಬಿಟ್ಟಿವಿ, ಬಿಟ್ಟು ಬಿದ್ದವ್ರೆ ಅಂದ್ಬಿಟ್ಟು ಏನು ಬೇಕಾದ್ರೂ ಮಾತಾಡ್ಬೋದಾ ಹೇಳಿ ನೀನೇ? ಈಗ ನೀನೇ ಇನ್ನೊಬ್ರ ಮನೆಗೆ ಮದುವೆ ಆಗೋಯ್ತೀಯ, ನಿನ್ನ ಗಂಡ ಮನೆಗೆ ಮಾತಾಡಿದಾಗ ನಿನಗೆ ಎಷ್ಟು ಬೇಜಾರಾಕಿಲ್ಲ? ಆದರೂ ಅವಳು ಅಷ್ಟಾದರೂ ಬೇಜಾರೇ ಮಾಡ್ಕೊಳ್ಳಿಲ್ಲ. ಆಯಿತು ಬಿಡ್ರತೆ, ಆಯಿತು ಬಿಡಿ, ತಪ್ಪಾಯಿತು ತಪ್ಪಾಯಿತು, ಇನ್ನೊಂದ್ಸತಿ ಹೋಯ್ಕಿಲ್ಲ, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಅಂತ ಅಷ್ಟೆಲ್ಲ ಬಗೆಯಿಂದನೂ ಹೇಳಿದ್ರು ಕೇಳ್ದಾನೆ ಇವರು ಈ ಥರ ಆಟ ಮಾಡಿದಾಗ ಹೆಂಗೆ ಅನ್ಸೋದು ಹೇಳಿ ನೀನೇ? ನಾವು ಕೋಪ ತಕ್ಕಿಲ್ವಾ, ಬೇಜಾರಾಕಿಲ್ವ ನಮಗೆ? ಅವಳೇನೋ ಅಂದಂಗೆಲ್ಲ ಕಂಡವ್ರ ಮನೆ ಹೆಣ್ಮಕ್ಳು ತಂದ್ಬಿಟ್ಟು ಅಂದಂಗೆಲ್ಲ ಅನ್ಸ್ಕೊಳ್ಳಿ ಅಂತ ನಾವು ಬಿಟ್ಬಿಡೋಕ್ಕಾಗದವ ಹೇಳಿ ನೀನೇ?
ಅಣ್ಣ, ಅವೆಲ್ಲ ಅನ್ನಕ್ಕಾಯ್ಕಿಲ್ಲ ಬಿಡು ಸುಮ್ಮನೆ. ಅವೆಲ್ಲ ಚಂದ ಅಂತ ಅನ್ನಕ್ಕೆ ನಾನು ಅನ್ನಕ್ಕಿಲ್ಲ ಕಣ, ನೀನು ಏನಾರು ಅನ್ಕೋ. ಅವೆಲ್ಲ ಚಂದ ಅಂತ ಅನ್ನಕ್ಕಿಲ್ಲ ನಾನು. ಅಮ್ಮನ ಬುದ್ಧಿನ ಒಪ್ಪಕ್ಕಿಲ್ಲ, ಅಪ್ಪನ ಬುದ್ಧಿನೂ ಒಪ್ಪಕ್ಕಿಲ್ಲ ನಾನು. ಅವೆಲ್ಲ ಸರಿ ಇಲ್ಲ. ಕಂಡರ ಮನೆ ಹೆಣ್ಮಕ್ಳು ತಂದ್ಬಿಟ್ಟು ನಾವು ಹಂಗೆಲ್ಲ ಇದು ಮಾಡೋದು ತಪ್ಪೇ ಅಣ್ಣ. ನಾನೇ ನಿಜವಾಗ್ಲೂ ನೀನು ಏನಾರು ಅನ್ಕಣ, ನಾನೇನು ಅದನ್ನ ಚಂದ ಅಂದನ? ಪಾಪ ಅದಕ್ಕೆ ಚೆನ್ನಾಗಿ ಮನೆ ಕೆಲಸ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ನಿಜವಾಗ್ಲೂ ಅದಕ್ಕೆ ಕೈ ಊಟ ಮಿಸ್ ಮಾಡ್ಕೊತೇವೆ ನನಗೆ ಗೊತ್ತಾ?
ಒಳ್ಳೆ ಚೆನ್ನಾಗಿ ಅಡುಗೆ ಮಾಡ್ಕೊಡ್ತಿತ್ತು. ಈಗ ಅದು ಇಷ್ಟು ಬಿರ್ನೆ ಮಿಸ್ ಆಯ್ತಲ್ಲ ನನಗೆ ಅಂತ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಆಯಿತು ಬಿಡು, ಇನ್ನೇನು ಮಾಡೋಕ್ಕಾಗಿಲ್ಲ. ಹೊಸ ದಿವಸ ಸುಮ್ಮನಿರಿ, ಅವ್ರಿಗೂ ನಿಮ್ಮ ಬೆಲೆ ಗೊತ್ತಾಗಲಿ. ಒಟ್ಟಿಗೆ ಅವ್ರಾಗ ಅವ್ರು ಕರೆದಾಗ ಬರ್ದಾನೆ ಅಂತ ಇರಬೇಡಿ, ಬನ್ನಿ. ಆದಷ್ಟು ಬಿರ್ನೆ ನೀವು ನಮ್ಮ ಮನೆಗೆ ಬರಂಗಾಲಿ ಅಂತಲೇ ಕೇಳ್ಕೊತೀನಿ ಕಣ.
ಸರಿ ಆಯಿತು ಬರ್ತೀನಿ ಇರು. ಏನಾರು ಮಾಡ್ಸದ ಏನಾರು ತರನಾ?
ಏನು ಬೇಡಕತ್ತೆ ಬಿಡು ನನಗೆ, ನಾನು ಹೋಯ್ತೀನಿ, ಟೈಮ್ ಆಯ್ತದೆ.
ಬಸ್ ಸ್ಟ್ಯಾಂಡ್ ಗಂಟ ಡ್ರಾಪ ಕೊಟ್ಟ ಸುಮ್ಕಿರು. ಏನು ಥರನೇ?
ನನಗೆ ಏನು ಬೇಡಕತ್ತೆ ಬಾ.
ಚಾಕ್ಲೇಟ್ ಥರನಾ?
ಹ್ಞೂ, ಅದಕ್ಕೆಗೂ ಒಂದು ನನಗೊಂದು ತಕ ಬಾ.
ಸರಿ, ಇನ್ನೊಂದು ಹತ್ತು ನಿಮಿಷ ವೇಟ್ ಮಾಡಿ ಬರ್ತೀನಿ. ಹಾಂ
ಹ್ಞೂ ಸರಿ ಅಣ್ಣ ಆಯಿತು. ಏನಂತವ? ಇನ್ನೊಂದು ಹತ್ತು ನಿಮಿಷ ಬಿಟ್ಕೊ ಬರ್ತೀನಿ ಅಂತ ಅಂತು. ಇರು ಹೋಗಿವಂತೆ ಬುಡ್ಸ್ಕೊಳ್ಳಿವಂತೆ, ಅದೇ ತಲೆಗೆಡ್ಸ್ಕೊಂಡು ಬುಡ್ಸ್ಕೊಳ್ಳಿ ಸುಮ್ಕಿರಿ ಬಿಟ್ಟು ಕೊಡ್ತದೆ ಬಸ್ ಸ್ಟ್ಯಾಂಡ್ ಗಂಟವ ಬಸ್ ಹಸ್ಕೊಡ್ತದೆ. ಭಾಷೆ ಊಟ ಮಾಡ್ಕೊಂಡು ಸ್ವಲ್ಪ ಇಲ್ಲ ಅದಕ್ಕೆ ಪ್ರಾಮಿಸ್ ಊಟ ಮಾಡಿದೆ ನಾಚಿಕೆ ಸುಮ್ಕಿರಿ ಏನಿಲ್ಲ ಕತೆ. ಹ್ಞೂ ಏನಿಲ್ಲ ಬರ್ತೀನಿ ಸುಮ್ಕಿರಿ, ನಂದಿನ ಮಧ್ಯಾಹ್ನ ಟೈಮ್ ಊಟಕ್ಕೆ ಬರ್ತೀನಿ ಆಯ್ತಾ? ಸರಿ ಆಯಿತು, ಚೆನ್ನಾಗಿ ಊಟ ಮಾಡ್ಕೊಂಡು ಚೆನ್ನಾಗಿರು. ಯಾಕೋ ರಿಪೋರ್ಟ್ ಗಿಪೋರ್ಟ್ ಬತ್ತೆಯಾ? ಸ್ಕ್ಯಾನಿಂಗ್ ಮಾಡಿಸಿದ್ರೆ ಹೇಳು ಮಗ. ಸರಿ ಅದಕ್ಕೆ ಆಯಿತು. ಜಾಸ್ತಿ ಫೋನ್ಗೆ ಮಾಡಕ್ಕೆ ಕಣಕ್ಕೆ ಅದು ಯಾಕೆ ಬೇಕು ಗೊತ್ತಾದರೆ ಸುಮ್ಮನೆ ಬೇಜಾರು ಮಾಡ್ಕೊತಾರೆ. ಏನು ಹೇಳಕ್ಕೇನು ಹೋಗ್ಬೇಡ ಬಿಡು, ಹೇಳಕ್ಕೇನು ಹೋಗ್ಬೇಡ.
ಏನವ ಚೆನ್ನಾಗಿದೆಯಾ?
ಹ್ಞೂ ನೀನು ಸಾವುಕಾರಿ, ನೀನು ಚೆನ್ನಾಗಿರ್ಬೇಕು. ನಂದೇನು ಚಂದ, ತಂಗಿನೂ ಬೇಡ ಅವ್ವ ಅಪ್ಪನೂ ಬೇಡ ಅಂತ ಬಿಟ್ಬಿಟ್ಟು ಬಂದಿದ್ದೀಯ ನೀನೇನು?
ಆ ಮಾತ ನಿಮ್ಮ ಅಪ್ಪನಿಗೂ ನಿಮ್ಮ ಅಮ್ಮನಿಗೂ ಹೇಳು, ನಮ್ಮ ಅಣ್ಣನೇ ಕಳ್ಸಿದಿ ನಮ್ಮ ಅತ್ತಿಗೆ ಕಳ್ಸಿದಿ ಅಂದ್ಬಿಟ್ಟು.
ಏನೋ ಹೋಗು, ಅವ್ರ ಕೂಟ ಆಡ್ಕೊಂಡು ನೀನು ಅವ್ರಿಗೇನೋ ತಿಳುವಳಿಕೆ ಕಮ್ಮಿ ಅಂದ್ರೆ ನಿನಗೂ ತಿಳುವಳಿಕೆ ಕಮ್ಮಿಯಾ? ಹಿಂಗೆ ಬಂದು ಹಿಂಗಿದೆಯಲ್ಲ ನೀನು, ಆಯಿತು ಬೇಜಾರು ನನಗೆ ಮನೆ ಒಳಗೆ ಇರೋಕ್ಕಾಯ್ತಿಲ್ಲ ಕಣ, ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ?
ಇರು ಇಲ್ಲೆಯಾ, ಬೇಡ ಅಂದ್ವಾ? ಇರು ಇಲ್ಲೆಯಾ.
ಹ್ಞೂ ಇರ್ತೀನಿ, ಬಿಡ್ತಾರೆ ಇಲ್ಲಿ ಇರೋಕ್ಕೆ. ನನಗೇನು ಇಲ್ಲೇ ಕಾಲೇಜ್ ಹತ್ರ ಆಯ್ತದೆ, ಇರ್ತೀನಪ್ಪ ಇರು ಅಂದರೆ.
ಇರು, ಬೇಡ ಅಂತಿದ್ದಾನ, ಇರವ ಇರು. ನೀನು ಯಾಕೆ ತಲೆಗೆಡ್ಸ್ಕೊಂಡು ಇರು ಇರು.
ಹ್ಞೂ ಇರ್ತೀನಿ. ಅಲ್ಲೇ ಅಮ್ಮನಿಗೆ ಹುಷಾರಿಲ್ಲ, ಅದೇನೋ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಒದಾಡ್ತಾ ಕುಂತದೆ.
ದುಡ್ಡಿರೋರು ಲಕ್ಷಾಧಿಪತಿಗಳು ತೋರ್ಸ್ಕೊತಾರ ಹಾಕು, ಏನು ದುಡ್ಡಿಲ್ವಾ?
ದುಡ್ಡಿದ್ ಬಿಟ್ರೆ ಎಲ್ಲ ಮುಂದಕ್ಕೆ ಬಂದದ.
ಹ್ಞೂ ಅವ್ರಿಗೆ ಗೊತ್ತು ಕದ್ಬಿಡು, ದುಡ್ಡಿರೋರು ಸಾವ್ಕಾರರುಗಳು ಅವ್ರಿಗೇನು.
ಆಯಿತು ಸುಮ್ಮನಿರೋಣ. ಇಲ್ಲ ಚಾಕ್ಲೇಟು
ಟೈಮ್ ಆಯ್ತದೆ ಅಂದ್ರೆ ಅದಕ್ಕೆ ಬಂದೆ ಬಾ, ಅಲ್ಲೇ ಬಸ್ ಹತ್ತಿಸ್ತೀನಲ್ಲ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ತಗೊಟ್ಟನು.
ಅದಕ್ಕೆ
ಅವಳಿಗೆ ಏನು ಮಾಡಕ್ಕೆ ಸಣ್ಣ ಮಗು ಅವಳು.
ಅಯ್ಯೋ ಹೋಗವ ನೀನು ಸಣ್ಣ ಮಗ, ನಿಮ್ಮ ಅಣ್ಣಂಗೆ ನಾನು ಸಣ್ಣ ಮಗವ. ಅದಕ್ಕೆ ನಿಮಗೆ ಮುಂಚೆ ಕೊಡ್ತಾನಕ ಸುಮ್ಕಿರು ಮಳ್ಳಕತ್ತೆ ಅವನು.
ನೋಡು ನೋಡು ಹೆಂಗಂದಳು. ಸರಿ ಈಗ ಟೈಮ್ ಆಗಿರ್ತದ, ಊಟ ಮಾಡ್ತವ
ಬೇಡ, ಬಾಕ್ಸ್ ತಂದಿದ್ದು ತಿಂದೆ ಕಂದ್ಬಿಡು.
ಬಾ ಮತ್ತೆ.
ಕಾಪಿ ಕುಡ್ಕೊತೀನಿ ತಾಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.